ಇನ್ನು ಕಾಂಗ್ರೆಸ್ನಲ್ಲಿ ಮಳೆ ನಿಂತರೂ ಹನಿ ನೀರು ನಿಂತಿಲ್ಲ ಅನ್ನೋ ರೀತಿ ಹೈಕಮಾಂಡ್ ವಾರ್ನಿಂಗ್ ಕೊಟ್ಟರು ಮುಂದಿನ ಸಿಎಂ ಕೂಗು ಮಾತ್ರ ಮುಂದುವರೆದೇ ಇದೆ. ಡಿಕೆ ಸತೀಶ್ ಬಳಿಕ ಈಗ ಪರಮೇಶ್ವರ್ ಮುಂದಿನ ಸಿಎಂ ಅಂತ ಕಾರ್ಯಕರ್ತರು ಘೋಷಣೆಗಳನ್ನ ಕೂಗಿದ್ದಾರೆ. ಏನಿದು ವಿಚಾರ, ಬನ್ನಿ ನೋಡೋಣ.
ಕಾಂಗ್ರೆಸ್ ಮನೆಯಲ್ಲಿ ನಿಲ್ಲದ ಮುಂದಿನ ಸಿಎಂ ಕೂಗು. ಡಿಕೆ ಸತೀಶ್ ಬಳಿಕ ಪರಮೇಶ್ವರ್ ಮುಂದಿನ ಸಿಎಂ ಘೋಷಣೆ. ನೋಡಿದ್ರಲ್ಲ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ್ನಿಂದ ಪವರ್ ಶೇರಿಂಗ್ ಮಾತು ಕೇಳಿ ಬರ್ತಿತ್ತು. ಸದ್ಯ ಅದು ಈಗ ಮತ್ತೊಂದು ಮಗ್ಗಲಿಗೆ ಹೊರಳಿದೆ. ಡಿಸಿಎಂ ಮಾತ್ರವಲ್ಲ, Satish Jarkiholi, ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಮುಂದಿನ ಸಿಎಂ ಆಗಬೇಕೆಂಬ ಕೂಗು ಬೆಂಬಲಿಗರಿಂದ ಕೇಳಿ ಬರ್ತಿದೆ. ಇವತ್ತು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಲಾಗಿದ್ದ ಶತಮಾನದ ಸಮತಾ ಸಂಭ್ರಮ ಕಾರ್ಯಕ್ರಮದಲ್ಲಿ ಸಚಿವ ಪರಮೇಶ್ವರ್ ಭಾಗಿಯಾಗಿದ್ರು. ಈ ವೇಳೆ ಮುಂದಿನ ಮುಖ್ಯಮಂತ್ರಿ ಪರಮೇಶ್ವರ್ ಎಂದು ಬೆಂಬಲಿಗರು ಘೋಷಣೆ ಕೂಗಿದ್ರು. ಈ ಮಧ್ಯೆ ಬೆಳಗಾವಿಯಲ್ಲಿ ಮಾತನಾಡಿದ ಸಚಿವ Satish Jarkiholi, ನನ್ನ ಹಾಗೂ DK Shivakumar ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಎಂದು ಹೇಳಿದ್ದಾರೆ. ಆದರೆ ಸಿಎಂ ಅಭ್ಯರ್ಥಿ ಮಾಡುವುದು ಬಿಡುವುದು ಹೈಕಮಾಂಡ್ ಜವಾಬ್ದಾರಿ. ರಾಜ್ಯದಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರಲು ಎಲ್ಲರ ಪಾತ್ರವೂ ಇದೆ ಎಂದು ಹೇಳುವ ಮೂಲಕ ಸಂದೇಶವನ್ನು ಸಾರಿದ್ದಾರೆ.
ನಾವು ಕ್ಲೇಮ್ ಮಾಡ್ತೇವೆ ಅಂತೇಳಿ ಅಭ್ಯರ್ಥಿ ಅಂತ ಹೇಳಿದೀವಿ, ಸಿ ಎಂ ಆಗ್ತೀವಿ ಅಂತ ಹೇಳಿಲ್ಲ. ಎಲ್ಲರ ಜೊತೆ ನಾವು ಕೂಡ ಕ್ಲೇಮ್ ಮಾಡ್ತೇವೆ ಅಂತ ಹೇಳಿದ್ವಿ ಅಷ್ಟೇ. ಅದನ್ನ ಮಾಡುವಂಥ ಬಿಡುವಂಥದ್ದು ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ. ಸರ್ಕಾರವನ್ನು ತರಲಿಕ್ಕೆ ಎಲ್ಲರದ್ದು ಪಾತ್ರ ಇದ್ದೇ ಇದೆ. ಅದ್ರಲ್ಲಿ ನಾನು ಕೂಡ ಒಬ್ಬ ಭಾಗಿದಾರಿ, ಪಾಲ್ದಾರ ಅಷ್ಟೇ.
ಇತ್ತ ಸಚಿವ ಮಹಾದೇವಪ್ಪ ಮಾತನಾಡಿ, ಪಕ್ಷದಲ್ಲಿ ಪವರ್ ಶೇರಿಂಗ್ ಚರ್ಚೆ ಆಗ್ತಿಲ್ಲ ಎಂದು, ಇದ್ದ ಪವರ್ ಸಿದ್ದರಾಮಯ್ಯ ಅವರಿಗೆ ಕೊಟ್ಟಿದ್ದು ಅವರು ಸಿಎಂ ಆಗಿದ್ದಾರೆ ಎಂದಷ್ಟೇ ಹೇಳಿದ್ದಾರೆ.
ಪವರು ಇತ್ತು, ಅದು ಪವರ್ನ ಸಿದ್ದರಾಮಯ್ಯವರು ಕೊಟ್ಟಿದ್ದಾರೆ, ಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರು ಮುಖ್ಯಮಂತ್ರಿ ಕೆಲಸ ಮಾಡ್ತಾ ಇದ್ದಾರೆ, ಸಿ ಎಂ ಇದ್ದಾರೆ, ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಉಳಿದ ಪ್ರಶ್ನೆಗೆ ಪ್ರಶ್ನೆ ಆಗ ಅನಗತ್ಯ.
ಈ ಮಧ್ಯೆ ಕಾಂಗ್ರೆಸ್ನಲ್ಲಿ ಶಾಸಕರ ಮಟ್ಟದಲ್ಲೂ ಬೆಳವಣಿಗೆಗಳು ನಡೆಯುತ್ತಿವೆ. ಇತ್ತೀಚೆಗೆ ತುಮುಲ್ ಚುನಾವಣೆ ಬಳಿಕ ಎಡಗೈ ಸಮುದಾಯವನ್ನ ಕಡೆಗಣಿಸಿದ ಆರೋಪ ಮಾಡಿದ್ದ ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್ ಮನೆಗೆ ಮಾದಿಗ ಸಮಾಜದ ಆದಿ ಜಾಂಬವ ಮಠದ ಶ್ರೀ ಷಡಕ್ಷರಿ ಮುನಿದೇಶಿಕೇಂದ್ರ ಸ್ವಾಮೀಜಿ ಭೇಟಿ ನೀಡಿದ್ರು. ಮೂವತ್ತು ನಿಮಿಷಕ್ಕೂ ಹೆಚ್ಚು ಸಮಯ ಶ್ರೀಗಳು ಹಾಗೂ ಶಾಸಕರಿಬ್ಬರು ಮಾತುಕತೆ ನಡೆಸಿದ್ರು. ಬಳಿಕ ಮಾತನಾಡಿದ ಶ್ರೀನಿವಾಸ್, ಮುಂದಿನ ದಿನಗಳಲ್ಲಿ ಸಮಯ ಬಂದಾಗ ನಾನು ಮಾತನಾಡುತ್ತೇನೆ ಅಂತ ಹೇಳಿದ್ದಾರೆ.
ಪೊಲಿಟಿಕಲ್ ಏನು ಮಾತಾಡಲ್ಲ, ನಮಗೆ ಸೂಚನೆ ಕೊಟ್ಟಿದ್ದಾರೆ ಏನು ಮಾತಾಡಬೇಡ ಅಂತ. ಹೈಕಮಾಂಡ್ನವರು ಹೇಳಿರೋದ್ರಿಂದ ನಾನು ಇದ್ರ ಬಗ್ಗೆ ಏನು ಮಾತಾಡೋಕೆ ಹೋಗಲ್ಲ. ಮುಂದಿನ ದಿನಗಳಲ್ಲಿ ಸಮಯ ಬಂದಾಗ ಮಾತಾಡ್ತೀನಿ.
ಕಾಂಗ್ರೆಸ್ನಲ್ಲಿ ದಿನಕ್ಕೊಂದು ಬೆಳವಣಿಗೆಗಳು ನಡೆಯುತ್ತಿದ್ದು, ಭವಿಷ್ಯದ ದಿನಗಳ ಮೇಲಾಟಕ್ಕೆ ಇವೆಲ್ಲ ಅಡಿಪಾಯ ಆದ್ರೂ ಅಚ್ಚರಿಯಿಲ್ಲ. Bureau report, T V nine.